ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಾವು ಕನ್ನಡ ವ್ಯಾಕರಣದ ಮೊದಲ ಅಧ್ಯಾಯವಾಗಿರ್ತಕ್ಕಂತಹ ಮೂಲಾಕ್ಷರಗಳ ಬಗ್ಗೆ ನಾವು ಸವಿಸ್ತಾರವಾಗಿರ್ತಕ್ಕಂಥ ಮಾಹಿತಿಯನ್ನು ಹಿಂದಿನ ಒಂದು ತರಗತಿಯಲ್ಲಿ ನೋಡಿದ್ವಿ. ಅದೇ ರೀತಿಯಾಗಿ ಇವತ್ತು ಆ ಮೂಲಾಕ್ಷರಗಳು ಎಂದು ಏನು ನಲವತ್ತೊಂಬತ್ತು ಏನು ಅಕ್ಷರ ಅದಾವಲ್ಲ, ಆ ನಲವತ್ತೊಂಬತ್ತು ಅಕ್ಷರಗಳು ನಮ್ಮ ಧ್ವನಿ ಪೆಟ್ಟಿಗೆಯ ಅಥವಾ ನಮ್ಮ ಬಾಯಿಯ ಮೂಲಕ ಯಾವ ಯಾವ ಸ್ಥಾನಗಳಿಂದ ಆ ಅಕ್ಷರಗಳು ಹುಟ್ಟುತ್ತಾವ ಎಂತಕ್ಕಂಥ ಮಾಹಿತಿಯನ್ನು ನೋಡೋಣ. ತುಂಬ ಇಂಪಾರ್ಟೆಂಟ. ಸುಮಾರು ಸಲ ಟಿ ಇ ಟಿಯಲ್ಲಿ, ಜಿ ಪಿ ಎಸ್ ಟಿ ಆರ್ನಲ್ಲಿ ಹಲವಾರು ಸಲ ಕ್ವಶನ್ ಆಗೈತಿ. ಇನ್ನುಳಿದಂತೆ ಬೇರೆ ಬೇರೆ ಎಕ್ಸಾಮ್ಗಳಲ್ಲಿಯೂ ಈ ಟಾಪಿಕ್ ಮೇಲೆ ಕ್ವಶನನ್ನು ಕೇಳಿದ್ದಾನೆ. ಈ ಒಂದು ಕನ್ನಡ ವ್ಯಾಕರಣ ತರಗತಿಗಳು ಕೇವಲ ಕಾಂಪಿಟೇಟಿವ್ ಎಕ್ಸಾಮ್ಗೂ ಆಯಿತು, ಇನ್ನು ಶಿಕ್ಷಕರಿಗೂ ಅಷ್ಟೇ ಉಪಯುಕ್ತಕರವಾಗೈತಿ. ತದನಂತರ ವಿದ್ಯಾರ್ಥಿಗಳು ಪಿ ಯು ಸಿ ಆಗಿರ್ಬೋದು, ತದನಂತರ ಡಿಗ್ರಿ ಆಗಿರ್ಬೋದು, ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಏನೈತಿ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಮಾ ಸಂಕ್ಷಿಪ್ತವಾದಂತಹ ರೀತಿಯಲ್ಲಿ ಏನು ಮಾಡೋಣ ನಾವು ಆ ಒಂದು ಕನ್ನಡ ವ್ಯಾಕರಣದ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗೋಣ ಅಂತಕ್ಕಂಥದ್ದು. ನೋಡ್ರಿ, ಇಲ್ಲಿ ಸರಳ ಅಕ್ಷರಗಳು ಯಾವ ಯಾವ ರೀತಿಯಲ್ಲಿ ಆ ಒಂದು ಅಕ್ಷರಗಳು ಹುಟ್ಟುತ್ತಾವ ಅಂತಕ್ಕಂಥ ಮಾಹಿತಿಯನ್ನು ಇವತ್ತು ನಾವು ಒಂದೊಂದಾಗಿ ನೋಡ್ಕೋತ ಹೋಗೋಣ. ಮೊದಲನೇದಾಗಿ ನೋಡ್ರಿ, ಆ ಒಂದು ನೀವು ಫ್ರೀ ಇದ್ದಾಗ ನಿಮ್ಮ ಬಾಯಿಯ ಮೂಲಕ ಆ ಒಂದು ಅಕ್ಷರಗಳನ್ನ ಉಚ್ಚಾರ ಮಾಡಿ ನೋಡ್ರಿ, ಅವಾಗ ಏನಾಗ್ತೈತಿ, ಕನ್ಫರ್ಮ್ ಆಗ್ತೈತಿ. ಎಕ್ಸಾಮ್ದಾಗ ಏನು ಕೇಳ್ತಾನೆ ಕ್ವಶನ್, ಈ ಕೆಳಗಿನ ಯಾವ ಗುಂಪು ಕಂಠಾಕ್ಷರಗಳಿಂದ ಕೂಡಿದೆ, ಈ ಕೆಳಗೆ ಈ ಇವುಗಳಲ್ಲಿ ಯಾವುದು ಕಂಠಾಕ್ಷರ, ಹಿಂಗೆ ಕೇಳ್ತಾನ ಕ್ವಶನ್. ಒಂದೊಂದು ಅಕ್ಷರಗಳನ್ನು ಕೊಡಬಹುದು, ಅಥವಾ ಅವ ಏನು ಮಾಡ್ಬೋದು ನಂತರ ಗುಂಪನ್ನಾದರೂ ಕೇಳಬಹುದು. ನೋಡ್ರಿ, ಅ, ಆ, ಕ, ಖ, ಗ, ಘ, ಞ ಈ ಅಕ್ಷರಗಳು ನಮ್ಮ ಇನ್ನೊಂದು ಹ ಸುದ್ದಕ್ಕ ಅ ಅ ಆ ಕ ಕ ಗ ಘ ಞ ಮತ್ತು ಹ ಏನಾಯ್ತಲ್ಲ, ಈ ಒಂದು ಅಕ್ಷರಗಳು ನಮ್ಮ ಧ್ವನಿಪೆಟ್ಟಿಗೆ ಗಂಟಲಿನ ಮೂಲಕ ನೋಡ್ರಿ, ಕಂಠದಿಂದ ಕಂಠದಿಂದ ಉಚ್ಚಾರ ಮಾಡಲಾಗ್ತಕ್ಕಂಥ ಈ ಅಕ್ಷರಗಳ ಗುಂಪದಲ್ಲ, ಇದಕ್ಕೆ ನಾವು ಕಂಠಾಕ್ಷರಗಳಂತೆ ಕರಿತೀವಿ. ಎಕ್ಸಾಮ್ದಾಗಿದ್ದು ಕ್ವಶನ್ ಈಗಾಗಲೇ ಕೇಳಿದ್ದಾನೆ. ನಂತರ ನೋಡ್ರಿ, ತಾಲವ್ಯ ಬಹಳ ಇಂಪಾರ್ಟೆಂಟ್. ತಾಲವ್ಯ ಅಕ್ಷರಗಳ ಬಗ್ಗೆ ಬಹಳ ಸಲ ಕ್ವಶನ್ ಆಗ್ತೈತಿ. ನೋಡ್ರಿ, ಇ, ಈ, ಚ, ಚ, ಜ, ಝ, ಞ, ಯ, ಶ ಈ ಅಕ್ಷರಗಳು ನೀವು ಉಚ್ಚಾರ ಮಾಡಿ ನೋಡ್ರಿ. ದವಡೆ ನಮ್ಮ ಈಗ ನಾವು ಮಾತನಾಡೋ ಮುಂದೆ ದವಡೆ ಇಲ್ಲಿ ಕೆಲಸ ಜಾಸ್ತಿ ಮಾಡ್ತೈತಿ. ಅದಕ್ಕಾಗಿ ದವಡೆಯ ಸಹಾಯದಿಂದ ಉಚ್ಚಾರ ಮಾಡಲಾಗ್ತಕ್ಕಂಥ ಅಕ್ಷರಗಳನ್ನು ಏನಂತ ಕರಿತೀವಿ ನಾವು, ಆ ತಾಲವ್ಯ ಅಕ್ಷರಗಳಂತೆ ಕರಿತೀವಿ, ಹೌದಾ? ಇಲ್ಲಿ ಜಾಸ್ತಿ ಏನು ಕೆಲಸ ಮಾಡ್ತೈತಿ, ಆ ದವಡೆ ಕೆಲಸ ಮಾಡೋದ್ರಿಂದ ಇಲ್ಲಿ ಇ, ಈ, ಚ, ಛ, ಝ, ಝ, ಞ, ಯ ಮತ್ತು ಶ ಅಕ್ಷರಗಳು ಇಲ್ಲಿ ಆ ಒಂದು ದವಡೆ ಸಹಾಯದಿಂದ ಉಚ್ಚಾರ ಆಗ್ತಾವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ತಾಲವ್ಯ ಅಕ್ಷರಗಳು ಎಂದು ನಾವು ಕರಿತೀವಿ. ತದನಂತರ ಮೂರನೇದು ಮೂರ್ಧನ್ಯ, ಬಹಳ ಇಂಪಾರ್ಟೆಂಟ ಮೂರ್ಧನ್ಯ. ಈ ಒಂದು ಶಬ್ದಕ್ಕೆ ನೀವು ಫಸ್ಟ್ ಅರ್ಥವನ್ನು ನೋಡ್ಕೋಬೇಕು, ನಂತರ ಉಚ್ಚಾರ ಮಾಡಿ ಸ್ವಂತ ನೀವೇ ಒಂದು ಉಚ್ಚಾರ ಮಾಡಿ ನೋಡ್ರಿ, ಆರಾಮಾಗಿ ನಿಮಗೇನಾಗ್ತೈತಿ, ಆ ಒಂದು ಸಾಲುಗಳು ಆ ಒಂದು ಅಕ್ಷರಗಳು ನಮ್ಮ ಬಾಯಿಯ ಮೂಲಕ ಯಾವ ಯಾವ ಭಾಗದಿಂದ ಉಚ್ಚಾರ ಆಗ್ತಾವಲ್ಲ ಗೊತ್ತಾಗ್ಬಿಡ್ತೈತಿ. ನೋಡ್ರಿ, ರು, ಟ, ಠ, ಡ, ಢ, ಣ. ನೋಡ್ರಿ, ನಾಲಿಗೆಯ ಮೇಲ್ಭಾಗ ನಾವು ಮಾತಾಡೋ ಮುಂದೆ ಈ ಅಕ್ಷರಗಳನ್ನು ಉಚ್ಚಾರ ಮಾಡೋ ಮುಂದೆ ನಮ್ಮ ನಾಲಿಗೆ ಬಾಯಿಯ ಮೇಲ್ಭಾಗಕ್ಕೆ ಟಚ್ ಆಗ್ತೈತಿ, ಹೌದಾ? ಬಾಯಿಯ ಮೇಲ್ಭಾಗಕ್ಕೆ ಸ್ಪರ್ಶವಾಗುವುದರಿಂದ ಈ ಅಕ್ಷರಗಳು ನಾಲಿಗೆಯ ಮೇಲ್ಭಾಗದ ಸಹಾಯದಿಂದ ಹುಟ್ಟುವುದರಿಂದ ಇದನ್ನ ಮೂರ್ಧನ್ಯಾಕ್ಷರಗಳು ಅಂಥೇಳಿ ನಾವು ಸಿಂಪಲ್ ಆಗಿ ಕರಿತೀವಿ. ಭಾಳ ಇಂಪಾರ್ಟೆಂಟ, ನೆನಪಿಟ್ಟುಕೋರಿ. ಗುಂಪಲ್ಲಾದರೂ ಕ್ವಶನ್ ಅನ್ನು ಕೇಳಬಹುದು. ತದನಂತರ ಏನು ಮಾಡ್ತಾನ, ಒಂದೊಂದು ಸಿಂಗಲ್ ಅಕ್ಷರ ಕೊಟ್ಟನು ಈ ಅಕ್ಷರಗಳ ಗುಂಪು ಎಲ್ಲಿಂದ ಹುಟ್ಟುತ್ತಾವ ಅಥವಾ ಈ ಅಕ್ಷರಗಳು ಯಾವ ಗುಂಪಿಗೆ ಸೇರ್ಯಾವ ಅಂತಕ್ಕಂಥ ಪ್ರಶ್ನೆನೂ ಅವ ಕೇಳಬಹುದು. ನಂತರ ದಂತ್ಯ ಸಿಂಪಲ್ ಐತಿ, ಹಲ್ಲಿನ ಮೂಲಕ ನೋಡ್ರಿ, ತ ಥ ದ ಧ ನ. ನೋಡ್ರಿ, ಈಗ ನಮ್ಮ ನಾಲಿಗೆಯ ತುದಿ ಹಲ್ಲುಗಳಿಗೆ ಸ್ಪರ್ಶ ಆಗ್ತೈತಿ. ಉಚ್ಚಾರ ಮಾಡೋ ಮುಂದ ನಮ್ಮ ನಾಲಿಗೆ ಅದಲ್ಲ, ಆ ನಾಲಿಗೆ ಏನಾಗ್ತೈತಿ, ಹಲ್ಲುಗಳಿಗೆ ಸ್ಪರ್ಶ ಆಗೋದ್ರಿಂದ ಅಕ್ಷರಗಳು ಹಲ್ಲುಗಳ ಸಹಾಯದಿಂದ ಉಚ್ಚಾರ ಮಾಡುವುದರಿಂದ ತ ಥ ಧ ಧ ನ ಲ ಮತ್ತು ಸ ಅಕ್ಷರಗಳು ದಂತ್ಯಾಕ್ಷರಗಳಾಗ್ತವ. ಈ ಕೆಳಗಿನವುಗಳಲ್ಲಿ ದಂತ್ಯಾಕ್ಷರಗಳು ಯಾವುವು ಅಂತ ಕ್ವಶನ್ ಕೇಳ್ದಂದ್ರ ತ ಥ ಧ ಧ ನ ಲ ಮತ್ತು ಸ ನೆನಪಿಟ್ಟುಕೋರಿ. ನಂತರ ಓಷ್ಟ್ಯ ಅಕ್ಷರಗಳು ಭಾಳ ಇಂಪಾರ್ಟೆಂಟ. ಓಷ್ಟ್ಯ ಇದರ ಅರ್ಥನೇ ತುಟಿ ಅಂತ ಆಗ್ತೈತಿ. ಈ ತುಟಿಯ ಮೂಲಕ ಉಚ್ಚಾರ ಮಾಡ್ಲಾಗ್ತಕ್ಕಂಥ ಅಕ್ಷರಗಳನ್ನ ಓಷ್ಟ್ಯ ಅಕ್ಷರಗಳಂತ ಕರಿತೀವಿ. ಉಚ್ಚಾರ ಮಾಡಿ ನೋಡ್ರಿ ನೀವು, ಉ, ಉ, ಪ, ಫ, ಬ, ಭ, ಮ. ಇವು ನಾವು ಆ ಒಂದು ಏನು ಉಚ್ಛ್ವಾಸ ಮತ್ತು ನಿಶ್ವಾಸ ಮಾಡುವುದರ ಮೂಲಕ ನಾವು ಹೆಚ್ಚಿಗೆ ಇಲ್ಲಿ ತುಟಿಯನ್ನು ಉಪಯೋಗಿಸ್ತೀವಿ. ಅದಕ್ಕಾಗಿ ಇದನ್ನ ಓಷ್ಟ್ಯಾಕ್ಷರಗಳು. ನೋಡ್ರಿ, ಉಚ್ಚಾರ ಮಾಡಿ ನೋಡ್ರಿ ನೀವು, ಉ, ಉ, ಪ, ಫ, ಬ, ಭ, ಮ ಈ ಅಕ್ಷರಗಳು ತುಟಿಯ ಸಹಾಯದಿಂದ ಉಚ್ಚಾರ ಮಾಡ್ಲಾಗ್ತಾವಲ್ಲ, ಅದಕ್ಕೆ ನಾವೇನಂತ ಕರಿತೀವಿ, ಓಷ್ಟ್ಯಾಕ್ಷರಗಳು ಅಂತ ಹೇಳಿ ನಾವು ಕರಿತೀವಿ. ಸರಳವಾಗಿರ್ತಕ್ಕಂಥದ್ದು ಐತಿ, ಇದನ್ನು ಸಿಂಪಲ್ ಆಗಿವೆ. ಈಗಾಗಲೇ ನೀವು ಓದಿರ್ತೀರಿ, ಸುಮ್ಮನೆ ರಿವಿಷನ್ನ, ಇನ್ನು ಓದ್ಲಾರ್ದವ್ರಿಗೂ ಗೊತ್ತಾಗ್ತೈತಿ. ತದನಂತರ ಹೊಸದಾಗಿ ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮನ್ನು ಬರೀ ಬರೆಯಕತ್ತಾರ, ತದನಂತರ ಯಾರು ಕನ್ನಡ ಗ್ರಾಮರನ್ನು ಕನ್ನಡ ವ್ಯಾಕರಣವನ್ನು ಫಸ್ಟಿಗೆ ನೋಡಕತ್ತಾರಲ್ಲ ಅವರಿಗೆ ಅಂತೂ ಭಾಳ ಬೆನಿಫಿಟ್. ಈಗಾಗಲೇ ಓದೋರಿಗಂತೂ ಹೆಚ್ಚಾನೆಚ್ಚು ರಿವಿಷನ್ ಕ್ಲಾಸ್ ಆಗ್ತೈತಿ. ಸರಿ, ಇನ್ನು ಅನುನಾಸಿಕ ಅಕ್ಷರಗಳು ಸಿಂಪಲ್ ಐತಿ. ಅನುನಾಸಿಕ, ನಾಸಿಕ ಅಂತಂದ್ರೆ ಮೂಗು, ಮೂಗಿನ ಸಹಾಯದಿಂದ ಉಚ್ಚಾರ ಮಾಡ್ಲಾಗ್ತಕ್ಕಂಥ ಅಕ್ಷರಗಳು. ಆ, ಏನೈತಲ್ಲ ವರ್ಗೀಯ ವ್ಯಂಜನಗಳಲ್ಲಿ ಕೊನೆಯ ಸಾಲು, ಕೊನೆಯ ಸಾಲು ಏನದಲ್ಲ ಯ, ಯ, ಣ, ನ, ಮ ಈ ಐದು ಅಕ್ಷರಗಳು ಅನುನಾಸಿಕ ಅಕ್ಷರಗಳಾಗ್ತವ. ಇದು ಭಾಳ ಕೆಳಗಿನ ನೋಡ್ರಿ, ಕಂಠ ತಾಲವ್ಯ ಈ ಅಕ್ಷರಗಳು ಭಾಳ ಇಂಪಾರ್ಟೆಂಟ್ ಆಗ್ತವ. ಕಂಠ ತಾಲವ್ಯ ಅಂತಂದ್ರ ಇಲ್ಲಿ ನೋಡ್ರಿ, ಕಂಠ ಮತ್ತು ತಾಲವ್ಯ ಎರಡರ ಮೂಲಕನೂ ಉಚ್ಚಾರ ಆಗ್ತಾವ ಈ ಮೂರು ಅಕ್ಷರಗಳು ನೋಡ್ರಿ. ಎ, ಎ, ಐ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಕಂಠ ತಾಲವ್ಯ. ಬರೀ ಕಂಠ ಪ್ಲಸ್ ತಾಲವ್ಯ ಈ ಎರಡೂ ಸೇರಿದ್ರ ಕಂಠ ತಾಲವ್ಯ ಆಗ್ತೈತಿ. ಎ, ಎ, ಐ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು ಇದನ್ನು. ತದನಂತರ ಇಲ್ಲಿ ನೋಡ್ರಿ ಕಂಠ ತಾಲವ್ಯ, ಈ ಅಕ್ಷರಗಳು ಕಂಠ ಮತ್ತು ದವಡೆ ನೋಡ್ರಿ, ಹೇಳಿದ್ನಲ್ಲ ಕಂಠ ಅಧಿಕ ತಾಲವ್ಯ, ಇಲ್ಲಿ ಕಂಠ ಮತ್ತು ದವಡೆ ಎ, ಎ, ಐ ಈ ಮೂರು ಅಕ್ಷರಗಳನ್ನು ಉಚ್ಚಾರ ಮಾಡೋ ಮುಂದ ಎರಡೂ ಭಾಗಗಳು ಕೆಲಸ ಮಾಡೋದ್ರಿಂದ ಏನಾಗ್ತೈತಿ ಇಲ್ಲಿ, ಇದನ್ನ ಕಂಠ ತಾಲವ್ಯ ಅಂತ ಕರಿತೀವಿ. ಇನ್ನು ಕಂಠೋಷ್ಟ್ಯ ಪ್ರಮುಖವಾಗಿರ್ತಕ್ಕಂಥದ್ದು ಕಂಠೋಷ್ಟ್ಯ. ಏನ್ ಕಂಠೋಷ್ಟ್ಯ ಅಂತಂದ್ರ ಈ ಅಕ್ಷರಗಳು ಕಂಠ ಮತ್ತು ತುಟಿ ಎರಡೂ ಇಲ್ಲಿ ಕೆಲಸ ಮಾಡ್ತಾವ. ಆ ಅಕ್ಷರಗಳನ್ನು ಉಚ್ಚಾರ ಮಾಡೋ ಮುಂದ ಕಂಠನೂ ಕೆಲಸ ಮಾಡ್ತೈತಿ, ತುಟಿನೂ ಕೆಲಸ ಮಾಡ್ತೈತಿ. ಅದಕ್ಕಾಗಿ ಇದನ್ನು ಓ, ಓ, ಔ ಈ ಅಕ್ಷರಗಳನ್ನು ಕಂಠೌಷ್ಠ ಅಂತ ಕರಿತೀವಿ. ನೆನಪಿಟ್ಟುಕೋರಿ, ಕ್ವಶನ್ ಆಗೈತಿ. ಇನ್ನು ಇದ್ರ ಮ್ಯಾಗಂತರೂ ದಂತೌಷ್ಠದ ಮ್ಯಾಗ ಕ್ವಶನ್ ಕೇಳೋಣ, ಭಾಳ ಸಲ ಕ್ವಶನ್ ಕೇಳೋಣ. ವ ಎಂತಕ್ಕಂಥ ಅಕ್ಷರ ಯಾವ ಭಾಗದಿಂದ ಉಚ್ಚಾರ ಆಗ್ತೈತಿ ಅಂತಂದ್ರೆ ದಂತೌಷ್ಠ. ಇಲ್ಲಿ ವ ಉಚ್ಚಾರ ಮಾಡಿ ನೋಡ್ರಿ, ನಮ್ಮ ಮೇಲಿನ ಹಲ್ಲು ಕೆಳಗಿನ ತುಟಿಗೆ ಸ್ಪರ್ಶ ಆಗ್ತೈತಿ. ವ ಎಂತಕ್ಕಂಥ ಅಕ್ಷರವನ್ನು ಉಚ್ಚಾರ ಮಾಡು ಉಚ್ಚಾರ ಮಾಡು ಮುಂದ ಇಲ್ಲಿ ನಮ್ಮ ದವಡೆಯ ಮೇಲ್ಭಾಗದಲ್ಲಿರ್ತಕ್ಕಂಥ ಹಲ್ಲು ಕೆಳಗಿನ ತುಟಿಗೆ ಸ್ಪರ್ಶವಾಗ್ತವ. ಅದರಿಂದ ಹಲ್ಲು ಮತ್ತು ತುಟಿಗಳ ಸಹಾಯದಿಂದ ಈ ಅಕ್ಷರ ಹುಟ್ಟುವುದರಿಂದ ಇದನ್ನ ದಂತೌಷ್ಠ ಅಂತ ಕರಿತೀವಿ. ದಂತ ಮತ್ತು ಓಷ್ಠ, ಹಲ್ಲು ಮತ್ತು ತುಟಿ. ನೋಡಿ ಎಷ್ಟು ಚಂದ ನೋಡ್ರಿ ಕನ್ನಡ ವ್ಯಾಕರಣವನ್ನ ಬೋಧನೆ ಮಾಡುವುದಂದ್ರೆ ಅಷ್ಟು ಖುಷಿ. ಯಾಕಂತಂದ್ರ ಈ ಭಾಷೆ ಕನ್ನಡ ಭಾಷೆ ಅಷ್ಟಿಷ್ಟಲ್ಲ, ಅಷ್ಟೇ ಬಿರಿ ಐತಿ ಭಾಷೆ, ಮತ್ತು ಅಷ್ಟೇ ಸರಳವಾಗೈತಿ. ನಮ್ಮ ಭಾ ಮಾತೃಭಾಷೆ ನಮಗೆ ಯಾವತ್ತಿದ್ರೂ ಹೆಮ್ಮೆನೆ ಅಂತಕ್ಕಂಥ ಮಾತನ್ನು ಈ ಮೂಲಕ ತಿಳಿಸ್ತಾ ನೋಡ್ರಿ, ಈ ಎಲ್ಲವನ್ನ ಏನು ಹೇಳಿನಲ್ಲ ಪ್ರತಿಯೊಂದನ್ನು ನೀವು ಉಚ್ಚಾರ ಮಾಡಿ ಮಾಡಿ ನೋಡ್ರಿ, ಉಚ್ಚಾರ ಮಾಡಿ ನೋಡ್ರಿ. ತದನಂತರ ಒಂದ್ಸಲ ರಿವಿಷನ್ ಮಾಡ್ಕೊರಿ. ಇದ್ರದ್ದು ಪಿ ಡಿ ಎಫ್ ಅಂತೂ ನಾನು ಟೆಲಿಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹಾಕ್ತೀನಿ. ಪಿ ಡಿ ಎಫ್ ಏನು ಪ್ರಿಂಟ್ ತೊಗೋಬೇಡ್ರಿ, ಯಾಕಂದ್ರೆ ಸುಮ್ಮನೆ ವೇಸ್ಟ್ ಆಗ್ತೈತಿ. ಯಾಕೆ ವಿಡಿಯೋ ಅಂತೂ ಇರ್ತೈತಿ, ಅದನ್ನೇ ಒಳ್ಳೆ ಒಳ್ಳೆ ಕೇಳಿದ್ರು ಇನ್ನೂ ಚಲೋ. ತದನಂತರ ನೀವು ಓನಾಗಿ ನಿಮ್ಮ ಒಂದು ನೋಟ್ಸನ್ನು ಮಾಡ್ಕೋಬೋದು. ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ ನಿಮಗೆ ಯೂಸ್ ಆಗ್ತೈತಿ. ಕಾಂಪಿಟೇಟಿವ್ ಎಕ್ಸಾಮ್ ಅವ್ರಿಗೆ ಅಷ್ಟೇ ಅಲ್ಲ, ಯಾರೆಲ್ಲ ಪ್ರಾಥಮಿಕ ಶಾಲಾ ಮಕ್ಕಳಿಗೆ, ಪ್ರೌಢಶಾಲಾ ಮಕ್ಕಳಿಗೆ, ತದನಂತರ ಪಿ ಯು ಸಿ ಡಿಗ್ರಿ ಓದೋರಿಗೆ, ಆನಂತರ ಶಿಕ್ಷಕರಿಗೂ ಎಲ್ಲರಿಗೂ ಏನಾಗ್ತೈತಿ ರಿವಿಷನ್. ನಾನು ಈ ಈಗಾಗಲೇ ನಾವು ಓದಿರ್ತೀವಲ್ಲ, just for a revision class ಅಂತಲೂ ಹೇಳ್ಬೋದು. ತದನಂತರ ಮತ್ ಮೊಟ್ಟ ಮೊದಲಿಗೆ ಯಾರು ಕನ್ನಡ ವ್ಯಾಕರಣವನ್ನು ನೋಡಕತ್ತಿರಲ್ಲ ಅವರಿಗಂತೂ ಭಾಳ ಹೆಲ್ಪ್ಫುಲ್ ಆಗ್ತೈತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದೇನು ಮಾಡೋಣ. ನಂತರ ನೆಕ್ಸ್ಟ್ ಟಾಪಿಕ್ ಯಾವ್ದಾರ ಒಂದು ಚೆನ್ನಾಗಿರ್ತಕ್ಕಂಥದ್ದು ಅಂದ್ರೆ ನೆಕ್ಸ್ಟ್ ಏನಾಗ್ತೈತಿ, ಸಂಯುಕ್ತಾಕ್ಷರಗಳು ಗುಣಿತಾಕ್ಷರಗಳ ಬಗ್ಗೆ ಚಿಕ್ಕದಾಗಿ, ಭಾಳ ಲಾಂಗ್ ಬೇಡ, ಅದರ ಒಂದು ಸಂಕ್ಷಿಪ್ತವಾಗಿರ್ತಕ್ಕಂಥದ್ದು. ಸಂಯುಕ್ತಾಕ್ಷರಗಳು ಹೆಂಗಾಗ್ತಾವ, ಆಮೇಲೆ ಗುಣಿತಾಕ್ಷರಗಳು ಹೆಂಗಾಗ್ತಾವ, ಶಬ್ದಗಳನ್ನು ಕೂಡಿಸಿ ಹೆಂಗೆ ಬರೀಬೇಕಂತಕ್ಕಂಥದ್ದನ್ನು ನೆಕ್ಸ್ಟ್ ತರಗತಿಯಲ್ಲಿ ನೋಡ್ತಾ ಹೋಗೋಣ. ಇವಾಗ ಈ ಒಂದು ತರಗತಿಯನ್ನು ಇಲ್ಲಿಗೆ ಸ್ಟಾಪ್ ಮಾಡೋಣ. ನಂತರ ಏನು ಮಾಡೋಣ, ಮುಂದಿನ ಒಂದು ತರಗತಿಯಲ್ಲಿ ನಾನು ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಮತ್ತೆ ಒಂದು ಕನ್ನಡ ವ್ಯಾಕರಣದ ಮಾಹಿತಿಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಎಲ್ಲರಿಗೂ ಈ ತರಗತಿಗಳು ಅನುಕೂಲಕರ ಆಗಲಿ ಅಂತ ನಾನು ಹೇಳ್ತೀನಿ. ತದನ ಇಷ್ಟು ಹೇಳಿ ನನ್ನ ಒಂದು ಈ ಒಂದು ಚಿಕ್ಕದಾಗಿರ್ತಕ್ಕಂತಹ ತರಗತಿಯನ್ನು ಕೊನೆಗಾಣಿಸ್ತೀನಿ. ಎಲ್ಲರಿಗೂ ನಮಸ್ಕಾರಗಳು, ಧನ್ಯವಾದಗಳು ಸ್ನೇಹಿತರೆ.